ಹಾಯ್, ಹಲೋ, ನಮಸ್ಕಾರ. Welcome to Asha Soundarya YouTube channel. Friends, ನಾನೀಗ ಮನೆಯಲ್ಲಿ ಚಟ್ಪಟ್ ಚಿಕನ್ ಬಿರಿಯಾನಿ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಇದಕ್ಕೆ ಬೇಕಾಗಿರುವ ಸಾಮಗ್ರಿಗಳು: 4 ಟೊಮೆಟೊ, 3 ಈರುಳ್ಳಿ, 7 ಹಸಿರು ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಪುದೀನ ಸೊಪ್ಪು ಸ್ವಲ್ಪ. ಟೊಮೊಟೊನ ಸಣ್ಣ ಸಣ್ಣದಾಗಿ ಹಚ್ಚಿಟ್ಕೋಬೇಕು, ಪುದೀನ ಕೊತ್ತಂಬರಿ ಹಚ್ಚಿಟ್ಕೋಬೇಕು, ಚಕ್ಕೆ ಲವಂಗ ಗೋಡಂಬಿ ಸ್ವಲ್ಪ ಇಟ್ಕೋಬೇಕು. ಈರುಳ್ಳಿನ ಉದುರುದುರಾಗಿ ಸಣ್ಣದಾಗಿ ಕಟ್ ಮಾಡ್ಕೋಬೇಕು. 7 ಹಸಿರು ಮೆಣಸಿನ್ಕಾಯಿ ಉದ್ದದಲ್ಲಿ ಅರ್ಧ ಸೀಳಿರಬೇಕು. ಶುಂಠಿ ಬೆಳ್ಳುಳ್ಳಿ ಪೇಸ್ಟು 4 ಸ್ಪೂನಷ್ಟು, ಧನಿಯಾ ಪುಡಿ 3.5 ಸ್ಪೂನಷ್ಟು, ಅಚ್ಚ ಖಾರದ ಪುಡಿ 2.5 ಸ್ಪೂನಷ್ಟು, ಒಂದು ನಿಂಬೆಹಣ್ಣು. 3/4 ಕೆಜಿ ಚಿಕನ್ನು ನಾನು ತೊಗೊಂಡಿರೋದು. ಅಕ್ಕಿನ ಒಂದು ಲೋಟದಲ್ಲಿ 3.5 ಲೋಟದಷ್ಟು ಅಕ್ಕಿನ ಅಳತೆ ಮಾಡಿ ತೊಗೊಂಡಿದ್ದೀನಿ. ಫ್ರೆಂಡ್ಸ್, ನಾವೀಗ ಚಟ್ಪಟ್ ಚಿಕನ್ ಬಿರಿಯಾನಿ ಹೇಗೆ ಮಾಡೋದು ಅಂತ ನೋಡಿ. ಮೊದಲಿಗೆ ಒಲೆ ಹಚ್ಚಿ ಕುಕ್ಕರ್ಗೆ ಅರ್ಧ ಕಪ್ನಷ್ಟು ಗೋಲ್ಡ್ ವಿನ್ನರ್ ಎಣ್ಣೆ ಹಾಕಿ ಕಾಯಕ್ಕಿಟ್ಟಿದ್ದೀನಿ. ನಾನು ಯಾವಾಗಲೂ ಯೂಸ್ ಮಾಡೋದೇ ಗೋಲ್ಡ್ ವಿನ್ನರ್ ಎಣ್ಣೆ. ಸೊ ಎಣ್ಣೆ ಕಾದಿದೆ. ನೆಕ್ಸ್ಟ್ ಚಕ್ಕೆ ಲವಂಗ ಗೋಡಂಬಿ ಫ್ರೈ ಮಾಡ್ತಾಯಿದ್ದೀನಿ. ಗೋಡಂಬಿ ಯಾವಾಗಲೂ ಗೋಲ್ಡಲ್ಲಿ ಲೈಟ್ ಕಲರಲ್ಲಿ ಇದು ಫ್ರೈ ಆಗಬೇಕು. ಸೊ ಹಸಿಮೆಣ್ಸಿನ್ಕಾಯಿ ಹಾಕ್ಕೊತಾ ಇದ್ದೀನಿ. ಹಸಿರು ಮೆಣಸಿನ್ಕಾಯಿ ಕೂಡ ಫ್ರೈ ಆಗ್ತಿದ್ದಂಗೆ ಈರುಳ್ಳಿನೂ ಕೂಡ ನಾನು ಫ್ರೈ ಮಾಡ್ಕೊತಾ ಇದ್ದೀನಿ. ಈರುಳ್ಳಿ ಯಾವಾಗಲೂ ಉದುರುದ್ರಾಗಿರಬೇಕು. ಈರುಳ್ಳಿ ಫ್ರೈ ಮಾಡ್ತಾಯಿದ್ದೀನಿ. ನಾನು ಅರ್ಧ ಸ್ಪೂನಷ್ಟು ಅಡುಗೆ ಅರಿಶಿನ ತೊಗೊಂಡಿದ್ದೆ. ಸೊ ಅದನ್ನು ಹಾಕ್ಕೊಂಡು ನಾನಿವಾಗ ಫ್ರೈ ಮಾಡ್ಕೊತಾ ಇದ್ದೀನಿ. ಸಣ್ಣ ಉಪ್ಪು ಕೂಡ ನಾನು ಸ್ವಲ್ಪ ಪ್ರಮಾಣ ಹಾಕ್ಕೊಂಡು ಉದುರಿಸ್ಕೊತಾ ಇದ್ದೀನಿ. ಈರುಳ್ಳಿ ಯಾವಾಗಲೂ ಉಪ್ಪು ಟೇಸ್ಟ್ ಹಿಡ್ದಿರಬೇಕು. ಸೊ ಅದಕ್ಕೋಸ್ಕರ ಸಣ್ಣ ಉಪ್ಪು ಹಾಕ್ಕೊಂಡೆ. ಈಗ 4 ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ಕೊಂಡು ನಾನು ಇವಾಗ ಫ್ರೈ ಮಾಡ್ಕೊತಾ ಇದ್ದೀನಿ. ಇದು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಬಂದು ಒಳ್ಳೆ ಘಮ ಘಮ ಅನ್ನುತ್ತೆ ಮನೆಯೆಲ್ಲ. ಸೊ ಹಾಗೆ ಪುದೀನ ಕೊತ್ತಂಬರಿ ಸೊಪ್ಪು ಕೂಡ ನಾನು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇವೆಲ್ಲ ಹಾಕಿದ್ರೆ ಒಳ್ಳೆ ಟೇಸ್ಟ್ ಹಿಡಿಯುತ್ತೆ ಬಿರಿಯಾನಿಗೆ. ಪುದೀನ ಕೊತ್ತಂಬರಿ ಸೊಪ್ಪು ಕೂಡ ಆ್ಯಡ್ ಮಾಡಿಕೊಂಡೆ. ಇವಾಗ ಅದನ್ನು ಮುಚ್ಚಿಡ್ತಾ ಇದ್ದೀನಿ, ಅದು ಬೇಗ ಫ್ರೈ ಆಗಲಿ ಅಂತ. ಇದು ಬೇಗ ಫ್ರೈ ಆಗುತ್ತೆ, ಒಂದು ನಿಮಿಷನೂ ಕೂಡ ಸಾಕಾಗಲ್ಲ, ಅಷ್ಟು ಬೇಗ ಫ್ರೈ ಆಗುತ್ತೆ ಆ ಬೇಗೆ. ಸೊ ಇದಾದಮೇಲೆ ಟೊಮೆಟೊ ಕೂಡ ನಾನು ಇವಾಗ ಹಾಕ್ಕೊಂಡು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಟೊಮೊಟೊ ಕೂಡ ಫ್ರೈ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಟೊಮೊಟೊ ಬೇಗ ಬೇಯಬೇಕು ಅಂತ ಅಂದರೆ ಸಣ್ಣ ಉಪ್ಪು ಆ್ಯಡ್ ಮಾಡ್ಕೋಬೇಕು. ನಾನು ಆಲೇ ಆಲ್ರೆಡಿ ಸಣ್ಣ ಉಪ್ಪು ಹಾಕಿದ್ದೆ. ಸೊ ನನಗೆ ಇದು ಅದರ ಅವಶ್ಯಕತೆ ಇರಲಿಲ್ಲ. ಸೊ ಇವಾಗ ಮತ್ತೆ ಟೊಮೊಟೊ ಬೆಂದಿದೆಯಾ ಇಲ್ವಾ ಅಂತ ನೋಡ್ತಾ ಇದ್ದೀನಿ. ಅದು ಇನ್ನೂ ಬೇಯಬೇಕಿತ್ತು, ಅದಕ್ಕೆ ಮತ್ತೆ ಮುಚ್ಚಳ ಮುಚ್ಚಿದ್ದೀನಿ. ಸೊ ಇವಾಗ ಟೊಮೊಟೊ ಬೆಂದಿದೆ. ಇವಾಗ ನಾನು ತೊಗೊಂಡಿರೋ ಅಂತಹ 3 ಸ್ಪೂನು ಧನಿಯಾ ಪುಡಿ, 2.5 ಸ್ಪೂನಷ್ಟು ಖಾರದ ಪುಡಿನ ನಾನು ಇವಾಗ ಹಾಕ್ಕೊಬೇಕು. ಇವಾಗ ಹಾಕ್ಕೊತಾ ಇದ್ದೀನಿ. ಇದು ಕೂಡ ನಾನು ಫ್ರೈ ಮಾಡ್ಕೊತಾ ಇದ್ದೀನಿ ಆ ಮಸಾಲೆ ಜೊತೆಗೇ. ಇವಾಗೆಲ್ಲ ಸೇರಿ ಆ ಮಸಾಲೆ ಬೇಯೋಕ್ಕೆ ಮೀಡಿಯಮ್ ಫ್ಲೇವರಲ್ಲಿ ಒಂದು ನಿಮಿಷ ಬೇಯೋಕ್ಕೆ ಇಡ್ತೀನಿ. ಅದು ಬೆಂದ ನಂತರ ಚಿಕನ್ನ ನಾನು ಆ್ಯಡ್ ಮಾಡ್ಕೊತೀನಿ.
ಚಿಕನ್ ಪೀಸು ನಾನು 3/4 ಕೆಜಿ ತೊಗೊಂಡಿದ್ದೆ. ಚಿಕನ್ ಕೂಡ ನಾನು ಆ್ಯಡ್ ಮಾಡಿಕೊಂಡೆ. ಇದು ಎಲ್ಲ ಮಸಾಲೆ ಕೂಡ ಚಿಕನಲ್ಲಿ ಹಿಡೀಲಿ ಅಂತ ನಾನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಚೆನ್ನಾಗಿ ಅದು ಚಿಕನ್ ಮಸಾಲೆ ಹಿಡಿಬೇಕು. ಸೊ ಅದರೊಳಗೆಲ್ಲ ಮಸಾಲೆ ಹಿಡೀಲಿ ಅಂತ ಚಿಕನ್ಗೆ ತಿರುಗಿಸ್ತಾ ಇದ್ದೀನಿ. ಸೊ ಇದಕ್ಕೆ ನಾನು ಸಣ್ಣುಪ್ಪು ಕೂಡ ಉದುರಿಸ್ಕೊತಾ ಇದ್ದೀನಿ ಸ್ವಲ್ಪ ಸ್ವಲ್ಪ. ಇದು ಸ್ವಲ್ಪ ಉಪ್ಪು ಖಾರ ಟೇಸ್ಟ್ ಹಿಡೀಲಿ ಅಂತ ಇದನ್ನು ಹಾಕ್ಕೊಂಡು ತಿರುಗಿಸ್ತಾ ಇದ್ದೀನಿ. ಈ ಥರ ಇದೇ ಥರನೇ ತಿರುಗಿಸಿಡಬೇಕು. ತಿರುಗಿಸಿಟ್ಬಿಟ್ಟು ಮುಚ್ಚಳ ಮುಚ್ಚಿಡಬೇಕು. ಇದು ಸ್ವಲ್ಪ ಹಬೆನಲ್ಲಿ ಬೇಯಬೇಕು ಫ್ರೆಂಡ್ಸ್. ಇದು ಬೆಂದ ನಂತರ ಒಂದು ಸ್ವಲ್ಪ ಬೇಯ್ತಾ ಇದೆ ಅಂತ ಗೊತ್ತಾದ ಮೇಲೆ ಅರ್ಧ ಕಪ್ನಷ್ಟು ಮೊಸರು ಹಾಕ್ಕೊಂಡಿದ್ದೀನಿ ನಾನು. ಇವಾಗ ಮೊಸರನ್ನ ಕೂಡ ನಾನು ಮಿಕ್ಸ್ ಮಾಡಿ ಅದನ್ನು ತಿರುಗಿಸ್ಬಿಟ್ಟು ಮುಚ್ಚಿಡ್ತಾ ಇದ್ದೀನಿ, ಹಬೆನಲ್ಲಿ ಬೇಯ್ಕೊಳ್ಳಿ ಅಂತ. ಮೊಸರು ಹಾಕ್ತು ಅಂತಂದರೆ ಚಿಕನ್ ಸಾಫ್ಟಾಗಿ ತುಂಬ ಚೆನ್ನಾಗಿ ಬರುತ್ತೆ ಅಂತ. ನೋಡಿ, ಈಗ ಹಬೆನಲ್ಲಿ ಬೆಂದಿದೆ ಚಿಕನ್ ಕೂಡ. ಫ್ರೆಂಡ್ಸ್, ನಾನು ಇವಾಗ ಕಾಯಿಸಿರೋ ಅಂಥ ಬಿಸಿ ನೀರನ್ನ ನಾನು ಆ್ಯಡ್ ಮಾಡ್ಕೊತಾ ಇದ್ದೀನಿ. 3.5 ಗ್ಲಾಸ್ ಅಕ್ಕಿಗೆ ನಾನು 7.25 ಗ್ಲಾಸ್ ನೀರು ತೊಗೊಂಡಿದ್ದೀನಿ. ಕಾಲು ಭಾಗ ಎಕ್ಸ್ಟ್ರಾನೇ ತೊಗೊಂಡೆ ನಾನು ನೀರನ್ನ. ಸೊ ಮುಳ್ಳಕ್ಕೆ ಆಗಬಾರ್ದು ಅಂತ ಅಂದ್ಕೊಂಡು ಸೊ ನೀರನ್ನ ಮಳ್ಳಕ್ಕಿಟ್ಟಿದ್ದೀನಿ. ನೀರು ಮಳ್ತಾ ಇದೆ. ಇವಾಗ ನನ್ನ ಕೈ ಅರ್ಧ ಮುಷ್ಟಿಯಷ್ಟು ನಾನು ಕಲ್ಲುಪ್ಪನ್ನ ನಾನು ಆ್ಯಡ್ ಮಾಡ್ಕೊಂಡಿದ್ದೀನಿ. ಇವಾಗ ಕಲ್ಲುಪ್ಪನ್ನ ನಾನು ಹಾಕ್ಕೊತಾ ಇದ್ದೀನಿ. ಯಾಕಂದರೆ ನಾನು ಆಗಲೇ 2 ಸಲ ನಾನು ಸಣ್ಣ ಉಪ್ಪನ್ನ ಯೂಸ್ ಮಾಡ್ಕೊಂಡಿದ್ದೆ ಸ್ವಲ್ಪ ಸ್ವಲ್ಪ ಅಂತ. ಇವಾಗ ಅಕ್ಕಿ ತೊಳೆದಿರೋದನ್ನ ಹಾಕ್ಕೊತಾ ಇದ್ದೀನಿ. ಅಕ್ಕಿನೆಲ್ಲ ಹಾಕ್ಕೊಂಬಿಟ್ಟು ನಿಂಬೆಹಣ್ಣು ಬೀಜ ತೆಗೆದುಬಿಟ್ಟು ಅದರ ರಸನ ಕೂಡ ಒಂದು ನಿಂಬೆಹಣ್ಣಿನ ರಸ ಹಾಕ್ತಾಯಿದ್ದೀನಿ. ಸೊ ಇವಾಗೆಲ್ಲ ಇದೆಲ್ಲ ಹಾಕಿದ್ದಾಯಿತು. ಇವಾಗ ಕುಕ್ಕರ್ನ ಮುಚ್ಚಳ ಮುಚ್ಚಿಟ್ಬಿಟ್ಟು ಕುಕ್ಕರು ನಾವು 2 ವಿಷಿಲ್ ಹೊಡಿಬೇಕು ನಮಗೆ. ಸೊ ಇವಾಗ ನಾವು ಬೇಯಕ್ಕೆ ಇಡೋಣ ಬಿರಿಯಾನಿನ. ಸೊ ನಮಗೆ 2 ವಿಷಿಲ್ ಕುಕ್ಕರ್ ವಿಷಿಲ್ ಹೊಡಿಬೇಕು. ಸೊ 2 ವಿಷಿಲ್ ಹೊಡೆದ್ಮೇಲೆ ಏರ್ ಹೋದ್ಮೇಲೆ ನಾವೀಗ ಏರ್ ಹೋಗಿದೆಯಾ ಅಂತ ನೋಡಿ ಚೆಕ್ ಮಾಡಿಬಿಟ್ಟು ಕುಕ್ಕರ್ನ ಓಪನ್ ಮಾಡೋಣ. ಇವಾಗ ಬಿರಿಯಾನಿ ಹೇಗಿದೆ ನೋಡೋಣ ಫ್ರೆಂಡ್ಸ್. ವಾವ್, ಬಿರಿಯಾನಿ ತುಂಬ ಚೆನ್ನಾಗಿ ಬಂದೈತೆ ಫ್ರೆಂಡ್ಸ್. ನೀವು ಟ್ರೈ ಮಾಡಿ, ಬಿರಿಯಾನಿ ತುಂಬ ಚೆನ್ನಾಗಿ ಬಂದೈತೆ. ಉಡಿ ಉಡಿಯಾಗೂ ಕಾಣಿಸ್ತಾ ಇದೆ, ಚಿಕನ್ ಎಲ್ಲ ಬೆಂದಿದೆ. ಇದನ್ನು ನಮ್ಮ ಮನೆಗೆ ರಿಲೇಷನ್ಗಳು ಬಂದಿದ್ದಾರೆ, ಸೊ ಅವ್ರಿಗೆ ಸರ್ವ್ ಮಾಡಬೇಕು. ಇದು ಬಿಸಿ ಆರಲಿ ಅಂತ 2 ಬೌಲ್ಗೆ ಹಾಕ್ಕೊಂಡು ಬಿಸಿ ಆರಿಸ್ತಾ ಇದ್ದೀನಿ. ಸೊ ಈಗ ತಟ್ಟೆಗೆ ಸರ್ವ್ ಮಾಡಿದ್ದೀನಿ ನೋಡಿ ಫ್ರೆಂಡ್ಸ್. ಈಗ ತಟ್ಟೆಗೆ ಹಾಕಿರೋದ್ರಲ್ಲಿ ಹೇಗೆ ಬಂದಿದೆ ಬಿರಿಯಾನಿ ಅಂತ, ತುಂಬ ಚೆನ್ನಾಗಿ ಬಂದೈತೆ. ನಾನು ಸೈಡ್ಸ್ಗೆ ಕಬಾಬ್ ಮಾಡಿದ್ದೆ. ಸೊ ನೋಡಿ ಫ್ರೆಂಡ್ಸ್, ಇಷ್ಟೇ ಸಾಮಗ್ರಿಗಳು ನಾನು ಹಾಕಿರೋದು. ಇದನ್ನು ನೀವು ಹಾಕ್ಕೊಂಡು ಯೂಸ್ ಮಾಡ್ಕೊಳ್ಳಿ. ನೀವು ಒಂದ್ಸತಿ ಟ್ರೈ ಮಾಡಿ. ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಲೈಕ್ ಕೊಡಿ, ಶೇರ್ ಮಾಡಿ. ಟಾಟಾ, ಬಾಯ್, ಸಿ you.